ಎಲ್ಲರಿಗೂ ನಮಸ್ತೆ. ಈ ಎಲ್ಲ ಕಥೆಗಳು ಕಲ್ಪನೆಯ ಜಗತ್ತಿನಲ್ಲಿ ಹುಟ್ಟಿಕೊಂಡವು. ಇಲ್ಲಿ ಬರುವ ಪಾತ್ರಗಳು, ಸನ್ನಿವೇಶಗಳು, ಹೆಸರುಗಳು, ಪ್ರಾಣಿ ಮತ್ತು ಪಕ್ಷಿಗಳು ಎಲ್ಲವೂ ಕಾಲ್ಪನಿಕವಾಗಿವೆ. ಈ ಕಥೆಗಳು ಕೇವಲ ಮನೋರಂಜನೆಗಾಗಿ ಮತ್ತು ಯಾವುದೇ ನಿಜ ಜೀವನದ ಘಟನೆ ಅಥವಾ ವ್ಯಕ್ತಿಗೆ ಸಂಬಂಧಿಸಿಲ್ಲ. ಈ ಕಥೆಯಲ್ಲಿ ಮನೆಯ ಮಾಲೀಕ ಒಂದು ಕಾದಂಬರಿ ಬರೆಯುತ್ತಾ ಇದ್ದಾನೆ. ಆದರೆ ಆ ಕಾದಂಬರಿ ಮುಕ್ತಾಯದ ವೇಳೆಗೆ ಅವನ ಮನೆಯಲ್ಲಿ ನಡೆದಂಥ ಕೆಲವು ರಹಸ್ಯಗಳನ್ನು ನಾವು ಹೇಳಲು ಬಯಸುತ್ತೇವೆ. ಕತೆ ಶುರು ಮಾಡುವ. ಕಥೆಯ ಹೆಸರು ಅಂಧಕಾರದ ಹೃದಯದಂತೆ ಹೃದಯದಂತೆ ಕಾಣುತ್ತಿದ್ದ ಮನೆ. ಬೆಟ್ಟಗಳಿಂದ ಸುತ್ತುವರಿದ ಹಳೆಯ ಮನೆ. ಅದರ ಕಪ್ಪು ಕಿಟಕಿಗಳಿಂದ ಒಂದು ರಹಸ್ಯದ ಕಣ್ಣು ಹಾಗೆ ನೋಡುತ್ತಿತ್ತು. ಆ ಮನೆಯಲ್ಲಿ ನಡೆದ ಕೊಲೆಯ ತನಿಖೆಗೆ ಆಗಮಿಸಿದ್ದ ತನಿಖಾಧಿಕಾರಿ ರಾಜೇಶ್ ಆ ಮನೆಯ ವಿಚಿತ್ರತೆಯನ್ನು ಕಂಡು ಆಶ್ಚರ್ಯಚಕಿತನಾದನು. ಮನೆಯೊಳಗೆ ಪ್ರವೇಶಿಸಿದ ಕೂಡಲೇ ಒಂದು ಭಯಾನಕ ವಾತಾವರಣ ಅವನನ್ನು ಆವರಿಸಿತು. ದೊಡ್ಡ ದೊಡ್ಡ ಕನ್ನಡಿಗಳು ಮನೆಯಾದ್ಯಂತ ಹರಡಿಕೊಂಡಿದ್ದವು. ಕನ್ನಡಿಯಲ್ಲಿ ತನ್ನ ಪ್ರತಿಬಿಂಬವನ್ನು ನೋಡಿದಾಗ ರಾಜೇಶ್ಗೆ ತನ್ನ ಮುಖದಲ್ಲಿ ಬದಲಾವಣೆಗಳು ಕಾಣುತ್ತಿದ್ದವು. ಮನೆಯಲ್ಲಿ ವಾಸಿಸುತ್ತಿದ್ದವರೆಲ್ಲರೂ ತಮ್ಮದೇ ಆದ ರಹಸ್ಯಗಳನ್ನು ಹೊಂದಿದ್ದರು. ಮನೆಯ ಮಾಲೀಕ ಒಬ್ಬ ಹಳೆಯ ಲೇಖಕ ತನ್ನ ಕೊನೆಯ ಕಾದಂಬರಿಯನ್ನು ಬರೆಯುತ್ತಿದ್ದ. ಈ ಕಾದಂಬರಿಯ ಕಥಾವಸ್ತು ಕೊಲೆಯ ಸುತ್ತ ಸುತ್ತುತ್ತಿರುವುದು ಅನುಮಾನಕ್ಕೆ ಕಾರಣವಾಯಿತು. ಮನೆಯ ಮಾಲೀಕನ ಮಗಳು ಒಬ್ಬ ಮನೋವೈದ್ಯೆ. ಅವನಿಗೆ ಅವಳ ಕೋಣೆಯಲ್ಲಿ ಕೆಲವು ವಿಚಿತ್ರವಾದ ಸಂಕೇತಗಳು ಮತ್ತು ಚಿತ್ರಗಳು ಸಿಕ್ಕವು. ಮಾಲೀಕನ ಮಗ ವಿದ್ಯಾಭ್ಯಾಸಕ್ಕೆಂದು ವಿದೇಶಕ್ಕೆ ಹೋಗಿದ್ದ. ಮಾಲೀಕನ ಹೆಂಡತಿ ಅನಾರೋಗ್ಯದಿಂದ ಬಳಲುತ್ತಾ ಇದ್ದಳು. ಅವಳು ರೂಮಿಂದ ಹೊರಗೆ ಬರಲು ಬರುತ್ತಾ ಇರಲಿಲ್ಲ. ಮನೆಯಲ್ಲಿ ಇದ್ದ ಇನ್ನೊಬ್ಬ ಸೇವಕ ಹಳೆಯ ಮನೆಯ ಬಗ್ಗೆ ಅನೇಕ ಕಥೆಗಳನ್ನು ಹೇಳುತ್ತಿದ್ದ. ಆತನ ಮಾತುಗಳ ಪ್ರಕಾರ ಆ ಮನೆಯಲ್ಲಿ ಒಂದು ಶಾಪ ಇತ್ತು. ಆ ಶಾಪದಿಂದಾಗಿ ಮನೆಯಲ್ಲಿ ವಾಸಿಸುತ್ತಿರುವವರೆಲ್ಲರೂ ಕೊಲ್ಲಲ್ಪಡುತ್ತಾರೆ ಎಂದು ಅವನು ಹೇಳುತ್ತಿದ್ದ. ತನಿಖೆ ಮುಂದುವರಿಸುತ್ತಿದ್ದಂತೆ ರಾಜೇಶ್ಗೆ ಮನೆಯಲ್ಲಿ ಒಂದು ರಹಸ್ಯ ಘಟನೆ ನಡೆದಿರುವುದು ತಿಳಿದು ಅನುಮಾನ ಬಂತು. ಆ ಮನೆಯ ಒಂದು ರೂಮಿನಲ್ಲಿ ಕೊಲೆ ನಡೆದಿತ್ತು. ರಾಜೇಶ್ಗೆ ಈಗ ಅರ್ಥವಾಯಿತು, ಈ ಕೊಲೆ ಸರಳವಾದ ಕೊಲೆಯಲ್ಲ, ಇದರ ಹಿಂದೆ ಒಂದು ದೊಡ್ಡ ಸಂಚು ಇದೆ. ಅವನು ಕೊಲೆಗಾರನನ್ನು ಹಿಡಿಯಲು ನಿರ್ಧರಿಸಿದನು. ಅವನು ಮನೆಯ ಪ್ರತಿಯೊಂದು ಮೂಲೆಯನ್ನು ಹುಡುಕಲು ಆರಂಭಿಸಿದನು. ಅಂತಿಮವಾಗಿ ಅವನು ಕೊಲೆಗಾರನನ್ನು ಹಿಡಿಯುವಲ್ಲಿ ಸಾಧ್ಯವಾಯಿತು.
ಎಲ್ಲರಿಗೂ ಆಶ್ಚರ್ಯ ಆಶ್ಚರ್ಯ ಆಯಿತು. ಆ ಮನೆಯ ಮಾಲೀಕನೇ ಕೊಲೆಗಾರನಾಗಿದ್ದ. ಮಾಲೀಕ ತನ್ನ ಕಾದಂಬರಿಯನ್ನು ನಿಜ ಜೀವನದಲ್ಲಿ ಅನುಷ್ಠಾನಗೊಳಿಸಲು ಪ್ರಯತ್ನಿಸುತ್ತಿದ್ದ. ಅವನು ತನ್ನ ಕಾದಂಬರಿಯಲ್ಲಿ ನಿಜವಾಗಿಯೂ ಕೊಲೆ ಮಾಡಿ ಅದರ ಅನುಭವವನ್ನು ಕಾದಂಬರಿಯಲ್ಲಿ ರಚಿಸಲು ನಿರ್ಧರಿಸಿದ್ದ. ಅವನ ಯೋಜನೆ ವಿಫಲವಾಯಿತು ಮತ್ತು ಅವನನ್ನು ಪೊಲೀಸರು ಬಂಧಿಸಿದರು. ರಾಜೇಶ್ ಕೊಲೆಗಾರನನ್ನು ಬಂಧಿಸಿದನು. ಆದರೆ ಕೊಲೆಯಾದವರು ಯಾರು ಎಂಬ ಪ್ರಶ್ನೆ ನಿಮ್ಮಲ್ಲಿ ಮೂಡಿದರೆ ಕಮೆಂಟ್ ಮಾಡಿ, ಕೊಲೆಯಾದವರು ಯಾರು ಎಂದು ಹೇಳಿ. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಮತ್ತೊಂದು ಕಥೆಯೊಂದಿಗೆ ಶೀಘ್ರದಲ್ಲೇ ನಿಮ್ಮನ್ನು ಭೇಟಿಯಾಗುತ್ತೇವೆ. ಧನ್ಯವಾದಗಳು. ಶುಭ ದಿನ.